Mane Vaidya ಕಾರ್ಯಕ್ರಮ ಅಂದರೆ ಏನು ಅಂದರೆ, ನಮ್ಮ ಮನೆಯಲ್ಲೇ ಸಿಗ್ತಕ್ಕಂಥ ಒಂದು ಪದಾರ್ಥಗಳು ಅಥವಾ ನಮ್ಮ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸಿಗ್ತಕ್ಕಂಥ ಒಂದು ಗಿಡಮೂಲಿಕೆಗಳಿಂದ ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವೇ ಮನೆ ವೈದ್ಯ ಕಾರ್ಯಕ್ರಮ. ಈ ಇಂದಿನ ಸಂಚಿಕೆಯಲ್ಲಿ ಮಧುಮೇಹದ ಬಗ್ಗೆ ನಿಮಗೆ ಕೆಲವೊಂದು ವಿಚಾರಗಳನ್ನ ತಿಳಿಸ್ಕೊಡ್ತೇನೆ. ಸಾಮಾನ್ಯವಾಗಿ ಅದರ ಹೆಸರು ಮಧುಮೇಹ ಅಲ್ಲ, ಪ್ರಮೇಹ ಅಂತ ಕರಿತೀವಿ ಅದನ್ನು. ಮನುಷ್ಯನಿಗೆ 21 ವಿಧವಾದ ಪ್ರಮೇಹ ಕಾಯಿಲೆಗಳು ಬರುತ್ತೆ. ಅದು 18 ಪ್ರಮೇಹ ಕಾಯಿಲೆಗಳ ನಂತರ ಬರುವ 18, 19, 20, 21 ಪ್ರಮೇಹ ಎಲ್ಲ ಬರುವುದೆಲ್ಲ ಈ ಮಧುಮೇಹಕ್ಕೆ ಸಂಬಂಧಪಟ್ಟಂಥ, ಅಂದರೆ ಮೇದೋಜೀರಕ ಗ್ರಂಥಿಯ ಸಮಸ್ಯೆ ಅಂತ ಕೂಡ ಹೇಳ್ಬೋದು ಇದನ್ನು. ಈ ಯಾವ ಸಮಸ್ಯೆ ಯಾವ ಕಾರಣದಿಂದ ಈ ಸಮಸ್ಯೆ ಬರುತ್ತೆ ಅಂತಂತಂದರೆ ನಮ್ಮಲ್ಲೇ ಇರುತ್ತೆ ಇದಕ್ಕೆ ಉತ್ತರ. ನಮ್ಮ ಯಾಂತ್ರಿಕ ಜೀವನ, ವ್ಯಾಯಾಮ ರಹಿತವಾದ ಜೀವನ, ಜೊತೆಗೆ ನಿಧಾನವಾಗಿ ಮಲಗೋದು, ಬೆಳಗ್ಗೆ ತಡವಾಗಿ ಎದ್ದೇಳೋದು, ಇದೆಲ್ಲ ಸಮಸ್ಯೆಗಳು. ಜೊತೆಗೆ ಸರಿಯಾದ ಸಮಯಕ್ಕೆ ನಾವು ಆಹಾರ ಸೇವನೆಯನ್ನು ಮಾಡ್ತಾ ಇಲ್ಲ. ಸಮಯ ತಪ್ಪಿ ನಾವು ಊಟವನ್ನು ಸೇವಿಸೋದೇ ಆಗಲಿ, ತಿಂಡಿ ತಿನ್ನೋದೇ ಆಗಲಿ, ಮುಂತಾದ ಒತ್ತಡದ ಜೀವನದಿಂದಾನೇ ಆಗಲಿ, ಈಗ ಸಮಯಕ್ಕೆ ನಾವು ವಾಕಿಂಗ್ ಮಾಡೋದಿಲ್ಲ. ಬೆಳಗ್ಗೆ ಎದ್ದು ವಾಕಿಂಗ್ ಮಾಡಬೇಕಾಗತ್ತೆ. ಆದರೆ ನಾವು ಎದ್ದೇಳೋ ಸಮಯ ಎಂಥದ್ದು? 6 ಗಂಟೆಗೆ ಎದ್ದೇಳಬೇಕಾಗಿರ್ತಕ್ಕಂಥ ವ್ಯಕ್ತಿ 9 ಗಂಟೆಗೆ ಎದ್ದೇಳ್ತಾನೆ. 9 ಗಂಟೆಗೆ ಎದ್ದರೆ ಅವರು ಕೆಲಸಕ್ಕೆ ಹೋಗೋ ಅಡಿಬುಡಿಯಲ್ಲಿರ್ತಾರೆ ವಿನಃ ವ್ಯಾಯಾಮ ಮಾಡೋದಕ್ಕೆ ಸಮಯ ಇರೋದಿಲ್ಲ. ಇವೆಲ್ಲ ಸ್ವಲ್ಪ ಕರೆಕ್ಷನ್ಸ್ ಮಾಡಿಕೊಂಡ್ರೆ ನಮ್ಮ ಈ ಮಧುಮೇಹವನ್ನು ನಿಯಂತ್ರಣ ಮಾಡ್ಬೋದು. ಇದು ಯಾವುದು, ಈ ಮಧುಮೇಹ ಅನ್ನೋದು ಯಾವುದು ದೊಡ್ಡ ಸಮಸ್ಯೆ ಅಲ್ಲ, ಇದೆಲ್ಲ ರಿವರ್ಸಬಲ್. ಮಧುಮೇಹದಿಂದ ಗುಣ ಪಡೀಬೋದು ನಾವು. ಮನೆ ವೈದ್ಯ ಪದ್ಧತಿಯಲ್ಲೇ ನಾವು ಮಧುಮೇಹವನ್ನು ಹತೋಟಿ ಮಾಡ್ಕೋಬೋದು. ಯಾವ ರೀತಿ ಹತೋಟಿ ಮಾಡ್ಕೋಬೋದು ಅಂತಂದರೆ, ಪ್ರತಿದಿನ ಬೆಳಗ್ಗೆ 5 ಗಂಟೆಗೆ ಎದ್ದು ವಾಕಿಂಗ್ ಹೋಗಬೇಕಾಗತ್ತೆ. ಇದರಿಂದ ನಮಗೆ ಉಪಯೋಗ ಏನಪ್ಪ ಅಂದರೆ, ಬಾಡಿಲಿರ್ತಕ್ಕಂಥ ಒಂದು ಟಾಕ್ಸಿನ್ಸ್ ಎಲ್ಲ ರಿಮೂವ್ ಆಗುತ್ತೆ, ಬೆವರಿನ ಮುಖಾಂತರ ರಿಮೂವ್ ಆಗುತ್ತೆ. 10 ನಿಮಿಷ ಪ್ರಾಣಾಯಾಮ, ಇದ್ರ ಜೊತೆಗೆ ಪ್ರಾಣಾಯಾಮನೂ ಕೂಡ ರೂಢಿಸ್ಕೋಬೇಕಾಗತ್ತೆ. ಪ್ರಾಣಾಯಾಮ ರೂಢಿಸ್ಕೊಳ್ಳೋದ್ರಿಂದ ಸ್ಟ್ರೆಸ್ ಕಡಿಮೆ ಆಗುತ್ತೆ, ನಮಗೆ ಟೆನ್ಷನ್ ಇರೋದಿಲ್ಲ, ಬಾಡಿ ಈಸಿಯಾಗಿರುತ್ತೆ. ಇದೊಂದನ್ನು ರೂಢಿಸ್ಕೋಬೇಕು. ಜೊತೆಗೆ 7:30 8 ಗಂಟೆ ಒಳಗಡೆ ನಾವು ಆಹಾರವನ್ನು ಸೇವನೆ ಮಾಡಬೇಕಾಗತ್ತೆ. ಈ ಸಮಯದಲ್ಲಿ ನಾವು ತಿಂದರೆ ಸರಿಯಾದ ರೀತಿಯಲ್ಲಿ ಪಚನಕ್ರಿಯೆ ಆಗುತ್ತೆ ಮತ್ತು ಇನ್ನೊಂದು ಆಹಾರವನ್ನು ಸೇವಿಸೋದಕ್ಕೆ ಸಮಯ ಸಿಗುತ್ತೆ. 1:30ಗೆ ಊಟವನ್ನು ಮುಗಿಸ್ಬೇಕಾಗತ್ತೆ. ಈ ಯಾವಾಗ ನಾವು 7:30ಗೆ ತಿಂಡಿ ತಿಂದು 1:30 ಊಟ ಮಾಡ್ತೀವೋ 4 ಅವರ್ ಗ್ಯಾಪ್ ಬರುತ್ತೆ ನಮಗೆ. ಸಂಜೆ 5:30ಗೆ ಊಟ ಮುಗಿಸ್ಬೇಕಾಗತ್ತೆ. ಈ 5:30ಗೆ ಊಟ ಮುಗಿಸಿದ ನಂತರ ಯಾವುದೇ ಕಾರಣಕ್ಕೂ ಆಹಾರವನ್ನು ತಗೋಬಾರ್ದು, ಜ್ಯೂಸ್ ಕೂಡ ತಗೋಬಾರ್ದು, ಹಣ್ಣಿನ ರಸಗಳು ಕೂಡ ತಗೋಬಾರ್ದು. ಆಮೇಲೆ ಮನೆಯಲ್ಲೇ ನಾವು ಔಷಧಿಯನ್ನು ತಯಾರು ಮಾಡ್ತಕ್ಕಂಥ ಒಂದು ವಿಧಾನವನ್ನು ನಿಮ್ಗೆ ಹೇಳ್ಕೊಡ್ತೇನೆ. ಒಂದು 1/4 kg ಧನಿಯಾ ಬೀಜ, ಒಂದು 100 ಗ್ರಾಮು ಕಪ್ಪು ಜೀರಿಗೆ, ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ ನಿಮಗೆ, 50 ಗ್ರಾಮು ತುಳಸಿ ಎಲೆ ಮತ್ತು 100 ಗ್ರಾಮು ಮೆಂತ್ಯ ಕಾಳನ್ನು ನಾಲ್ಕನ್ನು ಚೆನ್ನಾಗಿ ತೊಳೆದು ಒಣಗಿಸ್ಬಿಟ್ಟು ಹುರಿದುಬಿಟ್ಟು ಚೂರ್ಣ ಮಾಡಿಕೊಂಡು ಬೆಳಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ 3 ಸಮಯದಲ್ಲಿ ನಾವು ಆಹಾರಕ್ಕಿಂತ ಮುಂಚೆ ತಗೊಳ್ಳೋದ್ರಿಂದ ಮಧುಮೇಹ ನಮಗೆ ಹತೋಟಿಗೆ ಬರುತ್ತೆ. ಹಾಗೂ ನಾವು ಮಾಡುವ ಕೆಲಸಗಳ ಮೇಲೆ ಯಾವುದೇ ಕಾರಣಕ್ಕೂ ಕೂಡ ಹೆಚ್ಚಿಗೆ ಟೆನ್ಷನ್ ಇಟ್ಕೊಳ್ದಂಗೆ ಮಾಡಬೇಕಾಗತ್ತೆ. ಏನೇ ಮನೆ ವೈದ್ಯ ಕಾರ್ಯಕ್ರಮ ಮಾಡಿದ್ರೂ ಕೂಡ ಪಥ್ಯ ಅನ್ನೋದು ಮುಖ್ಯ. ಇವಾಗ ಮಧುಮೇಹಿಗಳು ಸಕ್ಕರೆ ತಿನ್ನಬಾರ್ದು ಅಂತ ಹೇಳ್ತಾರೆ. ಸಕ್ಕರೆ ತಿನ್ನೋದು ಬೇಡ, ಅದ್ರ ಬದಲು ಬೆಲ್ಲ ತಿನ್ಬೋದು, ಜೇನು ತಿನ್ಬೋದು. ಇವೆಲ್ಲ ತಿನ್ನೋದ್ರಿಂದ ನಮಗೇನು ಮಧುಮೇಹ ಹೆಚ್ಚಿಗಾಗೋದಿಲ್ಲ, ಪ್ರಮೇಹ ಸಮಸ್ಯೆ ಹೆಚ್ಚಿಗಾಗೋದಿಲ್ಲ. ಮತ್ತು ಇನ್ನೊಂದು ಸಮಸ್ಯೆ ಅಂದರೆ ಈ ಮಧುಮೇಹಿಗಳಿಗೆ ಕಣ್ಣಿನ ಸಮಸ್ಯೆ ಮತ್ತು ಗ್ಯಾಂಗ್ರೀನ್ ಅಂತ ಒಂದು ಕಾಯಿಲೆ ಬರುತ್ತೆ. ಈ ಗ್ಯಾಂಗ್ರೀನ್ ಅಂದರೆ ಒನ್ ಟೈಪ್ ಆಫ್ the ಅರ್ಬುದ. ಅರ್ಬುದ ಅಂದರೆ ಕ್ಯಾನ್ಸರ್ ಡಿಸೀಸ್ ಅಂತ ಕೂಡ ಹೇಳ್ಬೋದು. ಕ್ಯಾನ್ಸರ್ ಬಂದಾಗ ಯಾವ ರೀತಿ ಆ ಪಾರ್ಟ್ನ ಕಟ್ ಮಾಡ್ತಾರೋ, ಗ್ಯಾಂಗ್ರೀನ್ ಬಂದಾಗಲೂ ಕೂಡ ಅದೇ ಪಾರ್ಟ್ನ ಕಟ್ ಮಾಡ್ತಾರೆ. ಈ ಎಲ್ಲ ಸಮಸ್ಯೆಗಳು ನಮಗೆ ಬರಬಾರ್ದು ಅಂತಂದರೆ ಮಧುಮೇಹವನ್ನು ನಿಯಂತ್ರಣದಲ್ಲೇ ಇಟ್ಕೋಬೇಕು. ಇನ್ಸುಲಿನ್ ಇಲ್ದಂಗೆ ನೀವು ಈ ಚೂರ್ಣವನ್ನು ಸೇವಿಸಿದ್ರೆ ಇನ್ಸುಲಿನ್ ತಗೊಳ್ಳೋ ಅಗತ್ಯನೂ ಇರೋದಿಲ್ಲ, ಆಮೇಲೆ ಮಾತ್ರೆ ತಗೊಳ್ಳೋ ಅಗತ್ಯನೂ ಇರೋದಿಲ್ಲ. ಪ್ರೇಕ್ಷಕರೇ, ಮುಖ್ಯವಾಗಿ ನಾವಿಲ್ಲಿ ಪಾಲನೆ ಮಾಡಬೇಕಾಗಿರ್ತಕ್ಕಂಥ ಒಂದು ವಿಚಾರ ಏನಪ್ಪ ಅಂದರೆ, ಸಮಯಕ್ಕೆ ಸರಿಯಾಗಿ ನಾವು ಊಟ ಮಾಡೋದು, ಸಮಯಕ್ಕೆ ಸರಿಯಾಗಿ ತಿಂಡಿ ತಿನ್ನೋದು, ಆ ಸಮಯಕ್ಕೆ ಸರಿಯಾಗಿ ರಾತ್ರಿ ಊಟ ಮಾಡೋದು. ರಾತ್ರಿ ಊಟಕ್ಕೂ ಮಲಗೋಕ್ಕೂ ಒಂದು 4ರಿಂದ 5 ಗಂಟೆ ಅಂತರ ಕೊಡೋದ್ರಿಂದ ಪಚನಕ್ರಿಯೆ ಚೆನ್ನಾಗಾಗುತ್ತೆ. ಪಚನಕ್ರಿಯೆ ಚೆನ್ನಾಗಿ ಆಗೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಬರೋದಿಲ್ಲ. ಮಧುಮೇಹ ಬರೋದೇ ಮುಖ್ಯವಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ. ಸಮಯ ತಪ್ಪಿ ನಾವು ಆಹಾರವನ್ನು ಸೇವಿಸ್ತೇವೆ, ಅದು ಜೀರ್ಣಕ್ರಿಯೆ ರಸಗಳು ಉತ್ಪತ್ತಿ ಆಗೋದಿಲ್ಲ. ಯಾವಾಗ ಜೀರ್ಣಕ್ರಿಯೆ ರಸಗಳು ಉತ್ಪತ್ತಿ ಆಗೋದಿಲ್ವೋ ಪಚನಕ್ರಿಯೆ ಸರಿಯಾಗಿ ಆಗೋದಿಲ್ಲ. ಆವಾಗ ನಮಗೆ ಬಾಡಿ ಅನೀಸಿ ಆಗುತ್ತೆ. ಜೀರ್ಣಕ್ರಿಯೆ ಯಾವಾಗ ಆಗಲ್ವೋ ಅನೀಸಿ ಆಗುತ್ತೆ. ಅನೀಸಿ ಯಾವಾಗ ಆಗುತ್ತೋ ನಮ್ಮ ಹೊಟ್ಟೆಯಲ್ಲ ಪಕ್ಕದಲ್ಲೇ, ಕರುಳಿನ ಪಕ್ಕದಲ್ಲೇ ನಮಗೆ ಮೇದೋಜೀರಕ ಗ್ರಂಥಿ ಇರೋದು, ಅದಕ್ಕೆ ತೊಂದರೆ ಆಗುತ್ತೆ. ಅದು ಇನ್ಸುಲಿನ್ ಮತ್ತು ಗ್ಲೂಕೋಸ್ನ ಬಿಡುಗಡೆ ಮಾಡಲ್ಲ, ಹಠ ಮಾಡುತ್ತದು. ಈ ಹಠ ಮಾಡೋದ್ರಿಂದ ನಮಗೆ 400, 300, 200 ಶುಗರ್ ಲೆವೆಲ್ ತೋರಿಸುತ್ತೆ. ಬಟ್ ಇದು ಯಾವುದು ಕೂಡ ಆಲೋಚನೆ ಮಾಡಬಾರ್ದು ನಾವು. 200 ಶುಗರ್ ಇದೆ, 300 ಶುಗರ್ ಇದೆ ಅಂತ ನಾವು ಟೆನ್ಷನ್ ತಗೊಳ್ಳೋ ಬದಲು ಮನೆಯಲ್ಲೇ ಧನಿಯಾ ಬೀಜ ಮತ್ತು ಮೆಂತ್ಯ, ತುಳಸಿ ಇವೆಲ್ಲ ಹಾಕಿ ಚೂರ್ಣ ಮಾಡಿಕೊಂಡು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಅರ್ಧ ಅರ್ಧ ಚಮಚ ತಿನ್ನೋದ್ರಿಂದ ನಮಗೆ ಮಧುಮೇಹ ನಿಮ್ಗೆ ನಿಯಂತ್ರಣ ಆಗುತ್ತೆ. ನೀವು ಬೇಕಾದ್ರೆ ಇದನ್ನು ಪರೀಕ್ಷೆ ಮಾಡ್ಬೋದು ಪ್ರೇಕ್ಷಕರೇ. ಈ ಮನೆ ಮದ್ದಿನ ಜೊತೆಗೆ ಕೆಲವೊಂದು ನಿಮಗೆ ಅಕ್ಯುಪ್ರೆಷರ್ ಪ್ರೆಷರ್ ಪಾಯಿಂಟ್ಸನ್ನು ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಅದನ್ನು ನೀವು ಪ್ರಯತ್ನ ಮಾಡಿ. ಅದು ಯಾವ ಸಮಯದಲ್ಲಿ ನೀವು ಪ್ರೆಷರ್ ಹಾಕ್ಕೋಬೇಕು ಅಂತ ಕೂಡ ನಿಮಗೆ ತಿಳಿಸ್ಕೊಡ್ತೇನೆ. ನೋಡಿ, ಸಾಮಾನ್ಯವಾಗಿ ನಮ್ಮ ಅಕ್ಯುಪ್ರೆಷರ್ ಮತ್ತು ಅಕ್ಯುಪಂಚರಲ್ಲಿ ದೇಹವನ್ನು ಈ ರೀತಿ ವಿಂಗಡಣೆ ಮಾಡಿದ್ದಾರೆ. ಈ ನಮ್ಮ ಈ ಒಂದು ಮಧ್ಯ ಬೆರಳನ್ನು ತಗೊಳ್ಳೋಣ. ಈ ಮಧ್ಯ ಬೆರಳಿನಲ್ಲಿ 3 ರೇಖೆಗಳಿರುತ್ತೆ ನಮಗೆ. ಮೊದಲನೇ ರೇಖೆ ಬಂದ್ಬಿಟ್ಟು ತಲೆ ಅಂತ ನಾವು ಅದನ್ನು ಪರಿಗಣಿಸ್ತೀವಿ. ಎರಡನೇ ರೇಖೆಯನ್ನು ಹೊಟ್ಟೆ ಅಂತ ಪರಿಗಣಿಸ್ತೀವಿ. ಮೂರನೇ ರೇಖೆಯನ್ನು ಸೊಂಟದಿಂದ ಕೆಳಗಡೆನ ಭಾಗ ಕಾಲುಗಳು ಅಂತ ಪರಿಗಣಿಸ್ತೀವಿ. ನೋಡಿ, ಈ ಮಧ್ಯೆ ಈ ಮೇಲ್ಗಡೆ ರೇಖೆ ಮತ್ತು ಕೆಳಗಡೆ ರೇಖೆ ಮಧ್ಯೆ ಇದೆಯಲ್ಲ, ಇದನ್ನು ಹೊಟ್ಟೆ ಅಂತ ನಾವು ತಿಳ್ಕೊತೀವಲ್ವ. ಇಲ್ಲಿ ಪ್ರೆಷರ್ ಹಾಕಬೇಕು. ನೋಡಿ, ಇಲ್ಲಿ ಪ್ರೆಷರ್ ಹಾಕಬೇಕು. ಇಲ್ಲಿ ನಾವು ಪ್ರತಿನಿತ್ಯ ಬೆಳಗ್ಗೆ ಒಂದು ತಿಂಡಿ ಆದಮೇಲೆ ಒಂದು ಅರ್ಧ ಗಂಟೆಯ ನಂತರ ಪ್ರೆಸ್ ಮಾಡ್ಕೋಬೇಕಾಗತ್ತೆ, ಒಂದು 10 ಟೈಮ್ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಅನುಕೂಲ ಇರೋರು ನೀವು ಸ್ವಲ್ಪ ಒಂದು ಮೆಂತ್ಯ ಕಾಳನ್ನು ಪ್ರೆಷರ್ ಮಾಡಿಬಿಟ್ಟು ಮೆಂತ್ಯ ಕಾಳನ್ನು ಇಟ್ಕೊಂಡು ಟೇಪ್ ಹಾಕ್ಕೊಳ್ಳೋದ್ರಿಂದ ಕೂಡ ಅನುಕೂಲ ಆಗುತ್ತೆ. ಆಮೇಲೆ ಇದರ ಜೊತೆಗೆ ಇನ್ನೊಂದು ನಿಮಗೆ ಪ್ರೆಷರ್ ಪಾಯಿಂಟ್ನ ತೋರಿಸ್ತೇನೆ ನೋಡಿ. ಇದು ನಮ್ಮ ಹೊಟ್ಟೆ ಭಾಗ ಅಂತ ಕೂಡ ನಾವು ಇದನ್ನು ಕರಿತೇವೆ. ಈ ಹೊಟ್ಟೆ ಭಾಗದಲ್ಲಿ ಈ ರೇಖೆಗಿಂತ ಈ ಕಡೆ ಇರಬೇಕು, ಈ ರೇಖೆಗಿಂತ ಈ ಕಡೆ ಬೇರೆ ಭಾಗದ ವಿಂಗಡಣೆ ಆಗುತ್ತೆ. ಈ ರೇಖೆ ನೋಡಿ, ಈ ರೇಖೆ ಮಧ್ಯೆ ಇಲ್ಲಿ ಪ್ರೆಷರ್ ಪಾಯಿಂಟ್ ಹಾಕ್ಕೋಬೇಕಾಗತ್ತೆ. ಬೆಳಗ್ಗೆ ತಿಂಡಿಗಿಂತ ಮುಂಚೆ ಮತ್ತು ರಾತ್ರಿ ಊಟಕ್ಕಿಂತ ಮುಂಚೆ, ಅಥವಾ ತಿಂಡಿ ತಿಂದಮೇಲೆ ಅರ್ಧ ಗಂಟೆ ನಂತರ, ಊಟ ಮಾಡಿದ ಅರ್ಧ ಗಂಟೆ ನಂತರ ಇಲ್ಲಿ ಒಂದು 10 ಬಾರಿ ಪ್ರೆಷರ್ ಮಾಡ್ಕೊಳ್ಳಿ. ಇಲ್ಲಿ ಪ್ರೆಷರ್ ಮಾಡಿದಾಗ ನಿಮ್ಗೆ ನೋವಾಗುತ್ತಲ್ಲ, ಶುಗರ್ ಲೆವೆಲ್ ಜಾಸ್ತಿ ಇದೆ ಅಂತ ಅರ್ಥ. ಇದು ಪ್ರೆಷರ್ ಹಾಕಿದಾಗ ನೋವು ನಿಂತೋಗುತ್ತೆ ನಿಮಗೆ. ಒಂದು 10 ಬಾರಿ ನೀವು ಪ್ರೆಷರ್ ಹಾಕಿದ ನಂತರ ನೋವು ಕಡಿಮೆ ಆಗುತ್ತೆ. ಮತ್ತು ನೀವು ಪರೀಕ್ಷೆ ಮಾಡ್ಬೋದು. ಪರೀಕ್ಷೆ ಮಾಡಿದಾಗ ನಿಮ್ಗೆ ಅಷ್ಟೊಂದು ನೋವು ಕಾಣಲ್ಲ. ಆವಾಗ ಏನಾಗುತ್ತೆ, ನಮ್ಮ ಶುಗರ್ ಲೆವೆಲ್ಲು ಕಡಿಮೆ ಆಗಿರುತ್ತೆ, ಎಷ್ಟಕ್ಕೆಷ್ಟೋ ಉತ್ತಮ ಕಾಣುತ್ತೆ ನಿಮಗೆ. ಇಲ್ಲಿ ಪ್ರೆಷರ್ ಪಾಯಿಂಟ್ ನಾವು ಹಾಕ್ಕೊಂಡು, ಇಲ್ಲ ಅನುಕೂಲ ಇರೋರು ಇಲ್ಲಿ ಒಂದು ಮೆಂತ್ಯ ಕಾಳನ್ನು ಇಟ್ಟು ಒಂದು ಟೇಪ್ ಹಾಕೋದ್ರಿಂದ ಒಂದು ಅರ್ಧ ಗಂಟೆ ಹಾಗೆ ಉಳಿಸೋದ್ರಿಂದ ಕೂಡ ಪ್ರೆಷರ್ ಹಾಗೆ ನಿಲ್ಲುತ್ತೆ, ನಿಮಗೆ ಮಧುಮೇಹ ನಿಯಂತ್ರಣ ಆಗುತ್ತೆ. ಇದೇ ಪ್ರೆಷರ್ ಪಾಯಿಂಟಲ್ಲಿ ನಿಮಗೆ ಗ್ಯಾಸ್ಟ್ರಿಕ್ಗೆ ಇನ್ನೊಂದು ಪ್ರೆಷರ್ ಪಾಯಿಂಟ್ ನಾನು ತೋರಿಸ್ತೀನಿ ನೋಡಿ. ಅದು ನಿಮಗೆ 10 ಸೆಕೆಂಡ್ನಲ್ಲಿ ನಿಮಗೆ ಉಪಯೋಗ ಆಗುತ್ತೆ ನೋಡಿ. ಈ ರೀತಿ ಇಟ್ಕೋಬೇಕು ಕೈಯನ್ನು, ಈ ರೀತಿ 4 ಬೆರಳನ್ನು ಮುಂದ್ಗಡೆ ಬರಬೇಕು, 10 ಬಾರಿ ಈ ರೀತಿ ಪ್ರೆಸ್ ಮಾಡಬೇಕು. ನಂತರ ಇದೇ ಕೈನ ಈ ಕಡೆ ತಿರುಗಿಸಿ, ತಿರುಗಿಸಿದ ನಂತರ ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ, ಪ್ರೆಷರ್ ಹಾಕೋದ್ರಿಂದ ಹೊಟ್ಟೆ ಸಮಸ್ಯೆ ಏನೇ ಇರಲಿ ಮತ್ತು ಮಲಬದ್ಧತೆ ಇರಲಿ, ಅದು ನಮಗೆ ಹತೋಟಿಗೆ ಬರುತ್ತೆ. ವೀಕ್ಷಕರೇ, ಇಷ್ಟೊಂದು ಉಪಯೋಗವಾದ ಮಾಹಿತಿಯನ್ನು ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೇನೆ. ಮನೆ ವೈದ್ಯ, ಮನೆಯಲ್ಲಿ ಯಾವ ರೀತಿ ನೀವು ಮಧುಮೇಹಕ್ಕೆ ಔಷಧಿ ಮಾಡ್ಕೋಬೇಕು ಅಂತ, ಜೊತೆಗೆ ಕೆಲವೊಂದು ಪ್ರೆಷರ್ ಪಾಯಿಂಟ್ಗಳನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಇದೆಲ್ಲ ದಯವಿಟ್ಟು ಪ್ರಯತ್ನ ಮಾಡಿ, ಇದರಿಂದ ಉಪಯೋಗ ಆಗುತ್ತೆ. ಇನ್ಸುಲಿನ್ ಇರೋರ್ಗಂತೂ ಸ್ಟೇಜ್ 1 ಅಂತ ಕರೀತಾರೆ ಇದನ್ನು. ಸ್ಟೇಜ್ 1 ಡಯಾಬಿಟಿಗಂತೂ ಅದ್ಭುತವಾದ ಮನೆ ಮದ್ದು ಮತ್ತು ಅದ್ಭುತವಾದ ಪ್ರೆಷರ್ ಪಾಯಿಂಟ್ಸು. ಸ್ಟೇಜ್ 2ಗೂ ಆಗುತ್ತೆ, ಆಗಲ್ಲ ಅಂತ ಏನಿಲ್ಲ. ಸೊ ಸ್ವಲ್ಪ ಬಹಳ ಸಮಯ ತಗೊಳುತ್ತೆ, ಒಂದು ವಾರ 10 ದಿವಸ ಅಭ್ಯಾಸ ಮಾಡ್ಕೊಂಡು ಬರ್ತಾಯಿದ್ರೆ ಆಗುತ್ತೆ. ಇದೆಲ್ಲ ನೀವು ಉಪಯೋಗ ಮಾಡ್ಕೊಳ್ಳಿ.